Hi friends, welcome back to my channel. ಇನ್ನೇನು ದೀಪಾವಳಿ ಹತ್ರ ಬಂದೇ ಬಿಡ್ತು. ದೀಪಾವಳಿ ಆದ ಮರುದಿನ ನಮಗೆ ಕಾರ್ತಿಕ ಮಾಸ ಪ್ರಾರಂಭ ಆಗುತ್ತೆ. ಕಾರ್ತಿಕ ಮಾಸ ಪ್ರಾರಂಭ ಯಾವಾಗ, ಅಂತ್ಯ ಯಾವಾಗ, ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಏನೆಲ್ಲ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು ಅನ್ನೋದನ್ನು ನೋಡೋಣ. ಮಾಸಗಳಲ್ಲಿ ಅತ್ಯಂತ ಪವಿತ್ರವಾದ ಮಾಸ ಕಾರ್ತಿಕ ಮಾಸ. ಇದು ಶಿವನಿಗೆ, ವಿಷ್ಣುವಿಗೆ ತುಂಬ ಪ್ರಿಯವಾದ ಮಾಸ ಅಂತ ಹೇಳ್ಬೋದು. ಈ ಮಾಸದಲ್ಲಿ ಪೌರ್ಣಮಿಯ ದಿನ ಚಂದ್ರನು ಕೃತಿಕಾ ನಕ್ಷತ್ರಕ್ಕೆ ಹತ್ತಿರ ಇರೋದ್ರಿಂದ ಕಾರ್ತಿಕ ಮಾಸ ಅಂತ ಕರಿತೀವಿ. ಈ ಕಾರ್ತಿಕ ಮಾಸದಲ್ಲಿ ಮಾಡುವ ಸ್ನಾನ, ಉಪವಾಸ, ಜಪ, ತಪ, ಅಭಿಷೇಕಗಳು, ವನಭೋಜನ ಇವುಗಳಿಂದ ತುಂಬಾ ಫಲಗಳು ಸಿಗುತ್ತೆ ಅಂತ ಹೇಳ್ಬೋದು. ಈ ಮಾಸದಲ್ಲಿ ಮಾಡುವಂಥ ಪೂಜೆ ವ್ರತಗಳಿಗೆ ಜನ್ಮ ಜನ್ಮಗಳ ಒಂದು ಪಾಪ ಪರಿಹಾರ ಮಾಡುವ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಕಾರ್ತಿಕ ಮಾಸ ನಮಗೆ ಅಕ್ಟೋಬರ್ ಇಪ್ಪತ್ತೆರಡರಿಂದ ಪ್ರಾರಂಭವಾಗಿ ನವೆಂಬರ್ ಇಪ್ಪತ್ತರವರೆಗೆ ಇರುತ್ತೆ. ಈ ಕಾರ್ತಿಕ ಮಾಸ ಅನ್ನೋದು ನಮಗೆ ಮೂವತ್ತು ಅಥವಾ ಮೂವತ್ತೊಂದು ದಿನಗಳು ಸಿಗುತ್ತೆ. ಈ ತಿಂಗಳ ಪೂರ್ತಿ ಪೂಜೆ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೂ ಸೋಮವಾರನಾದರೂ ಒಂದು ಶಿವನ ಆರಾಧನೆ, ಪೂಜೆ, ಅಭಿಷೇಕಗಳು ಮಾಡಿದ್ದೇ ಆದರೆ ನಮ್ಮ ಸಂಪೂರ್ಣ ಪಾಪಗಳ ನಿವಾರಣೆಯಾಗಿ ಶಿವನ ಕೃಪೆಗೆ, ಅನುಗ್ರಹಕ್ಕೆ ಪಾತ್ರರಾಗ್ತೀವಿ. ಕಾರ್ತಿಕ ಮಾಸ ತುಂಬಾ ಮಹತ್ವ ಇರುವಂಥದ್ದು, ಪವಿತ್ರವಾದ ಮಾಸ. ಆದ್ದರಿಂದ ತಿಂಗಳ ಪೂರ್ತಿ ನಾವು ವಿಷ್ಣುವಿನ, ಶಿವನ ಒಂದು ಆರಾಧನೆ, ಪೂಜೆ, ವ್ರತ, ಉಪವಾಸಗಳು ಮಾಡಿದ್ದೇ ಆದರೆ ತುಂಬ ಒಳ್ಳೆಯ ಫಲಗಳನ್ನು ಪಡಿತೀವಿ. ಜನ್ಮ ಜನ್ಮದ ಪಾಪಗಳ ಪರಿಹಾರ ಆಗುತ್ತೆ. ಮೊದಲನೇ ಕಾರ್ತಿಕ ಸೋಮವಾರ ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕು ಬರುತ್ತೆ. ಇನ್ನು ನವೆಂಬರ್ ಮೂರು, ನವೆಂಬರ್ ಹತ್ತು, ನವೆಂಬರ್ ಹದಿನೇಳು ಕಾರ್ತಿಕ ಸೋಮವಾರಗಳು ಬರ್ತಾ ಇದೆ. ಈ ತಿಂಗಳಲ್ಲಿ ನಮಗೆ ನಾಲ್ಕು ಕಾರ್ತಿಕ ಸೋಮವಾರಗಳು ಸಿಗುತ್ತೆ. ಈ ನಾಲ್ಕು ಕಾರ್ತಿಕ ಸೋಮವಾರಗಳಲ್ಲಿ ಶಿವನಿಗೆ ಒಂದು ಅಭಿಷೇಕವನ್ನು, ಬಿಲ್ವಪತ್ರೆಯ ಅರ್ಚನೆಯನ್ನು, ಪೂಜೆಯನ್ನು ಮಾಡೋದ್ರಿಂದ ಅಖಂಡ ಐಶ್ವರ್ಯ ಮತ್ತು ಪುಣ್ಯದ ಪ್ರಾಪ್ತಿ ಆಗುತ್ತೆ. ಇನ್ನು ಕಾರ್ತಿಕ ಮಾಸದ ತುಂಬ ಮಹತ್ವ ಇರುವಂಥ ದಿನ ಅಂತ ಹೇಳಿದ್ರೆ ಕಾರ್ತಿಕ ಪೌರ್ಣಮಿ. ಈ ದಿನದಲ್ಲಿ ಮುನ್ನೂರ ಅರವತ್ತೈದು ಬತ್ತಿಯುಳ್ಳ ದೀಪವನ್ನು ಬೆಳಗಿಸಿದ್ರೆ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ, ಜನ್ಮ ಜನ್ಮದ ಪಾಪಗಳ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು. ಕಾರ್ತಿಕ ಪೌರ್ಣಮಿಯ ದಿನ ಸಂಜೆ ವೇಳೆ ನೀವು ದೇವ್ರ ಮನೆಯಲ್ಲಾದರೂ ಸರಿ, ತುಳಸಿ ಕಟ್ಟೆ ಮುಂದೆ ಆದರೂ ಸರಿ, ಅಥವಾ ಶಿವನ ದೇವಾಲಯಗಳಿಗೆ ಹೋಗಿ ಮುನ್ನೂರ ಅರವತ್ತೈದು ಬತ್ತಿಯುಳ್ಳ ಒಂದು ಅಖಂಡ ಬತ್ತಿಯನ್ನು ತೆಗೆದುಕೊಂಡು ಹೋಗಿ ಅಖಂಡ ದೀಪದಲ್ಲಿ ಅದನ್ನು ಇರಿಸಿ ಎಳ್ಳೆಣ್ಣೆನೆ ಹಾಕಿ ಏಕಾರತಿಯಿಂದ ಬತ್ತಿಯನ್ನು ಬೆಳಗಿಸಿ ಅದಕ್ಕೆ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆಯನ್ನು ಮಾಡಿದ್ದೆ ಆದರೆ ಸಕಲ ಇಷ್ಟಾರ್ಥಗಳು, ಫಲಗಳು ನಿಮಗೆ ಸಿಗುತ್ತೆ. ಈ ವರ್ಷ ನಮಗೆ ಕಾರ್ತಿಕ ಪೌರ್ಣಮಿ ನವೆಂಬರ್ ಐದನೇ ತಾರೀಕು ಬುಧವಾರದ ದಿನ ಬರ್ತಾ ಇದೆ. ಈ ದಿನ ತಪ್ಪದೆ ಮುನ್ನೂರ ಅರವತ್ತೈದು ಬತ್ತಿಯ ದೀಪವನ್ನು ಬೆಳಗಿಸಿ. ಕಾರ್ತಿಕ ಮಾಸದಲ್ಲಿ ಮುಖ್ಯವಾಗಿ ದೀಪಾರಾಧನೆ, ದೀಪಗಳನ್ನು ಬೆಳಗಿಸೋದು ತುಂಬಾ ಮಹತ್ವ ಇರುವಂಥದ್ದು. ಈ ತಿಂಗಳಲ್ಲಿ ನದಿಗಳಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ದೇವಾಲಯಗಳ ದರ್ಶನ ಮಾಡಿದರೆ ತುಂಬಾ ಪುಣ್ಯ ಅಂತ ಹೇಳ್ಬೋದು. ಕಾರ್ತಿಕ ಮಾಸದ ಪ್ರತಿದಿನ ಮುಖ್ಯದ್ವಾರದ ಹತ್ರ ದೀಪಗಳನ್ನು ಇಡೋದು, ತುಳಸಿ ಕಟ್ಟೆ ಮುಂದೆ ದೀಪಗಳನ್ನು ಬೆಳಗಿಸಿದ್ದೇ ಆದರೆ ತುಂಬಾ ವಿಶೇಷ ಫಲಗಳನ್ನು ಮನೆಯ ಗೃಹಿಣಿಯರು ಮನೆಗೆ ಲಭಿಸುತ್ತೆ.
ಇನ್ನು ಶಿವಾರಾಧನೆಗೆ ಈ ತಿಂಗಳಲ್ಲಿ ತುಂಬಾ ಮಹತ್ವ ಇರುವಂಥದ್ದು. ಪ್ರತಿದಿನ ಶಿವನಿಗೆ ಜಲಾಭಿಷೇಕ, ಬಿಲ್ವಪತ್ರೆಯಿಂದ ಅರ್ಚನೆ ಮಾಡೋದು ಅಥವಾ ಅಭಿಷೇಕಗಳನ್ನು ನೆರವೇರಿಸೋದು, ಪೂಜೆಗಳನ್ನು ಸಲ್ಲಿಸೋದು ಮಾಡ್ತಾ ಬಂದರೆ ವಿಶೇಷವಾದ ಫಲಗಳಾಗಿರ್ಬೋದು, ಇಷ್ಟಾರ್ಥಗಳ ಸಿದ್ಧಿ ಆಗಿರ್ಬೋದು, ಪಾಪಗಳ ಜನ್ಮ ಜನ್ಮದ ಪಾಪಗಳ ಪರಿಹಾರ ನಿವಾರಣೆ ಅನ್ನೋದು ಆಗುತ್ತೆ. ಪ್ರತಿದಿನ ನಿಮಗೆ ಪೂಜೆ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ ಅಂದರೂ ಮಂಗಳವಾರ, ಶುಕ್ರವಾರ, ಸೋಮವಾರ ದಿನಗಳಂದು ನೀವು ಇಷ್ಟಾರ್ಥ ಇಷ್ಟ ದೇವರಿಗೆ, ಶಿವನಿಗೆ ಮುಖ್ಯವಾಗಿ ಒಂದು ಪೂಜೆಯನ್ನು, ಅಭಿಷೇಕವನ್ನು ಸಲ್ಲಿಸ್ಬೋದು. ಇನ್ನು ಪ್ರತಿ ಸೋಮವಾರ ತಪ್ಪದೇ ಬೆಲ್ಲದ ದೀಪವನ್ನು, ಬೆಲ್ಲದ ಆರತಿಯನ್ನು ಶಿವನಿಗೆ ಅರ್ಪಿಸಿದ್ರೆ ತುಂಬಾ ಉತ್ತಮ. ಮನೆಯಲ್ಲಿ ಆಗಲಿಲ್ಲ ಅಂದರೂ ಸಹ ದೇವಾಲಯಕ್ಕೆ, ಶಿವಾಲಯಕ್ಕೆ ಹೋಗಿ ಬೆಲ್ಲದ ಆರತಿಯನ್ನು ಶಿವನಿಗೆ ಅರ್ಪಿಸಿ ಬರೋದು ಅಥವಾ ಶಿವನಿಗೆ ಒಂದು ಅಭಿಷೇಕಕ್ಕೆ ದೇವಸ್ಥಾನದಲ್ಲಿ ಹೋಗಿ ಕೊಟ್ಟು ಬರುವಂಥದ್ದು ಕೆಲಸ ಮಾಡಿದ್ರು ಸಹ ತುಂಬಾ ಒಳ್ಳೆಯದು. ವಿಶೇಷವಾಗಿ ಸೋಮವಾರದ ದಿನ ಬೆಲ್ಲದ ಆರತಿಯನ್ನು ಶಿವನಿಗೆ ಅರ್ಪಿಸಿದ್ದೇ ಆದರೆ ಇಷ್ಟಾರ್ಥಗಳು ತಪ್ಪದೇ ನೆರವೇರುತ್ತೆ.
ಕೆಲಸದಲ್ಲಿ.
ಯಾವುದೇ ಅಡೆತಡೆ ಆಗ್ತಾ ಇದ್ರು ಅಥವಾ ಯಾವುದಾದ್ರೂ ಒಂದು ಸಮಸ್ಯೆ ಇದ್ದರೂ ಅವುಗಳಿಂದ ನಿವಾರಣೆ ಪಡಿಬೇಕು ಅಂದರೆ ಈ ಕಾರ್ತಿಕ ಮಾಸ ಶಿವಾರಾಧನೆ ಉತ್ತಮ ಒಂದು ಪರಿಹಾರ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.